ಆ, ಈ ಫಸ್ಟ್ ಲವ್ ಅನ್ನೋ ಒಂದು ಕಿರುಚಿತ್ರ ಅಂತ ಕಿರುಚಿತ್ರ ಮಾತಾಡ್ತಾನೆ ಇದ್ವಿ. ಆ್ಯಕ್ಚುಲಿ ಅದರ ಒಂದು ಆ, ಏನು ಕರುತೃ ಅಂದರೆ ಆ ಒಂದು ಕಾನ್ಸೆಪ್ಟ್ ಶುರು ಆಗೋಕ್ಕೆ ಕಾರಣ ನಮ್ಮ ಕೃಷ್ಣ ಆರ್ ಅವರಲ್ಲಿ ಕೂತಿದ್ದಾರೆ. ಆ, ಪಾಪ ಏನೋ ಗೊತ್ತಿದ್ದ ಹಾಗೆ ಅಲ್ಲಿ ಕೂತಿದ್ದಾರೆ. ಸೊ ಅವ್ರಿಗೆ ನಾವು thanks ಹೇಳಬೇಕು, ಯಾಕಂದರೆ ಇವತ್ತು ನಾವು ಇದನ್ನು ನಾವು ಮುಂದೆ ತಗೊಂಡು ಹೋಗ್ತಿದ್ರು ಆ ಒಂದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಚೆಕ್ ಆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಆರೋಹ ತಂಡನ ಮೇಲೆ ನಂಬಿಕೆ ಇಟ್ಟು ಒಂದು ಮಾಡೋಣ ಬ್ರದರ್ ಅಂತ ಶಾರ್ಟ್ ಮೂವಿ ಕತೆ ತಂದು ಒಂದು ಸಣ್ಣ ಒಂದು ಲೈನ್ ಇಟ್ಕೊಂಡು ಬಂದು ಆ, ನಮಗೊಂದು ಸ್ಪಾರ್ಕ್ ಆಯಿತು ಅದರಿಂದ. ಸೊ ಅವರಿಗೂ ನಾನು ಈ ಆ, ಸಂದರ್ಭದಲ್ಲಿ ಸ್ಪೆಷಲ್ ಥ್ಯಾಂಕ್ಸ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಸಂದೀಪ್ ಬ್ರದರ್ ಅವರಿದ್ದಾರೆ, ನಮ್ಮ ಪೇರೆಂಟ್ಸ್ ಇದ್ದಾರೆ, ಹಾಗೆ ತೇಜಸ್ ಅವರ ದೊಡ್ಡಪ್ಪ ಎಕ್ಸ್ ಆರ್ಮಿ ಅವರಿದ್ದಾರೆ. ನಮಗೆ ಪ್ರತಿಯೊಂದು ಹಂತದಲ್ಲೂ ಅವರ ಸಪೋರ್ಟ್ ನಮಗೆ ಸಿಗ್ತಾ ಇದೆ. ಆ, ತುಂಬ thanks, ನೀವೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿದ್ದೀರಾ. ಆ, ಸೋಮಣ್ಣ ಅಂಕಲ್ ಇದ್ದಾರೆ ನಮಗೆ, ಭಾಮಾರೀಶ್ ಅವರು ಇಡೀ ಒಂದು ಆ, ಅವರು ಸಪೋರ್ಟ್ ಸಿಗೋಕ್ಕೆ ಅವರು ಆ, ಕಾರಣ ಆಗಿದ್ದಾರೆ, ಸರ್ ಇದ್ದಾರೆ. ಆ, ಎಲ್ಲ ಒಂದ್- ಒಬ್ಬೊಬ್ರ ಬಗ್ಗೆ ಹೇಳ್ತಾ ಹೋದ್ರು ನಮ್ಮ ತಂಡದ ಬಗ್ಗೆ ಆ, ತುಂಬ ಹೊತ್ತಾಗುತ್ತೆ. ಪ್ರಭು ಸರ್ ಬಗ್ಗೆ ಆಲ್ರೆಡಿ ಆವಾಗಲೇ ಹೇಳಾಗಿದೆ. ಸೊ ಎಲ್ರಿಗೂ ತುಂಬ thanks. ಇದೇ ರೀತಿ ಇನ್ನೂ ತುಂಬ ನಮಗೆ ಹೇಳೋದಿದೆ, ತುಂಬ ಮಾತಾಡೋದಿದೆ, ಬಟ್ ಅದ್ರ ಬಗ್ಗೆ ಮಾತಾಡೋಕ್ಕೆ ಇವಾಗಲ್ಲ, ನೆಕ್ಸ್ಟ್ ಮುಂದೆ ಮುಂದೆ ಸಿಗ್ತಾ ಇರೋಣ. ದಯಮಾಡಿ ನಾವು ಕರೆದಾಗ ಇದೇ ಪ್ರೀತಿಯಿಂದ ನೀವೆಲ್ಲರೂ ಬಂದು ಸಹಕಾರ ಮಾಡಿ. ನಮ್ಮ ಚಂದನ ಅನಂತಕೃಷ್ಣ ಅವರು ಇನ್ನೊಂದು ಬರಬೇಕಿತ್ತು, ಸ್ವಲ್ಪ ಶೂಟ್ ಇದ್ದಿಂದ ಇದ್ದಿದ್ದರಿಂದ ಬರಲಿಲ್ಲ. ಹಾಗಾಗಿ ಮತ್ತೆ ಪ್ರೊಡ್ಯೂಸರ್ಸ್ ಇದ್ದಾರೆ, ತೇಜಸ್ ಅವರ ಅಮ್ಮ ನಮ್ಮ ಅಪ್ಪ ಇದ್ದಾರೆ. ಸೊ ಅವರೇ ಪ್ರೊಡ್ಯೂಸರ್ಸು. ಸೊ ನಾವು ನಾವೇ ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ. ದಯವಿಟ್ಟು ಆ, ಇನ್ನೇನು ಒಂದು ಎರಡು ಮೂರು ತಿಂಗಳಲ್ಲಿ ಈ ಆ, ಚಿತ್ರ ರೆಡಿ ಆಗೋಕ್ಕಿದೆ. ದಯಮಾಡಿ ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮತ್ತು ನಮ್ಮ ನೆಕ್ ಮುಂದಿನ ಕಾರ್ಯಕ್ರಮಗಳು ಬಂದು ಮಾಧ್ಯಮದವರು ನೀವು ಆ, ನಮಗೆ ಇದೇ ರೀತಿ ಜೊತೆಯಲ್ಲಿದ್ದು ನಮ್ಮಲ್ಲಿ ಏನಾದ್ರು ತಪ್ಪಿದ್ರೆ ದಯಮಾಡಿ ಕ್ಷಮಿಸಿ. ಫಸ್ಟ್ ಟೈಮು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಟೈಮ್ ವೇಸ್ಟ್ ಆಗಿರ್ಬೋದು, ದಯಮಾಡಿ ನೆಕ್ಸ್ಟಿಂದ ಆ ಥರ ಆಗಲ್ಲ. ಆ, ನಾಗೇಂದ್ರ ಸರ್ ನಮ್ಮನ್ನು ಪಿ ಆರ್ ಒ, ನಮ್ಮ ಪಿ ಆರ್ ಒ ಸರ್ ಅವರು ನಮಗೆ ಮಾರ್ಗದರ್ಶನ ನೀಡಿದ್ರು. ಎಲ್ರಿಗೂ ಎಲ್ರಿಗೂ ತುಂಬ thanks. S
ಈಗ ಒನ್ ಅಂಡ್ ಟೂ ಎರಡು ಸೇರಿಸಿ ಮಾಡಿರುತ್ತಾ ನೀವು?
ಸರ್, ಇದು actually first love part one, first love part two ಅಂತ ಎರಡು ಶಾರ್ಟ್ ಮೂವಿ ಮಾಡಿದ್ವಿ. ಸೆಕೆಂಡ್ ಶಾರ್ಟ್ ಮೂವಿನ ಪ್ರೀಮಿಯರ್ ಜೊತೆಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಎರಡು ಒಟ್ಟಿಗೆ ಪ್ರೀಮಿಯರ್ ಮಾಡಿದ್ವಿ. ಅದಾದಮೇಲೆ ಸಿನಿಮಾ ಅಂತ ಬಂದಾಗ ಬರೀ ನಾವು ಶಾರ್ಟ್ ಮೂವಿ ಪರ್ಸ್ಪೆಕ್ಟಿವ್ ಪರ್ಸ್ಪೆಕ್ಟಿವಲ್ಲಿ ನೋಡೋಕ್ಕಾಗಲ್ಲ ಅಂತ ಹೇಳಿ ನಾವು ಅದನ್ನು ಮುಂದೆ ಕತೆ ಕಂಟಿನ್ಯೂ ಮಾಡಿದ್ದೀವಿ ಸರ್. ಅದು
ಇಲ್ಲ, ಒನ್ ಅಂಡ್ ಟೂ ಆದ್ಮೇಲೆ ಇನ್ನ
ಆದಮೇಲೆ ಎಕ್ಸ್ಟ್ರಾ ಇದೆ. ಅದು ಅದು ಎರಡು ಸೇರಿ ಒನ್ ಅವರ್ ನಮ್ಮದು ಕಂಟೆಂಟ್ ರೆಡಿ ಆಗಿತ್ತು. ಅದಾದಮೇಲೆ ಅದ್ರ ಅದ್ರ ಮೇಲೆ ಇನ್ನೊಂದು ಅವರ್ ನಾವು ಕಂಟೆಂಟ್ ಮಾಡಿ ಮಾಡಿದ್ದೀವಿ. ಸೊ ಅದೇನು ಫಸ್ಟ್ ಲವ್ ಪಾರ್ಟ್ ಒನ್ ಮತ್ತು ಟೂ ಸುತ್ತ ಒಂದು ಕತೆ ಹೆಣೆದು ಅದನ್ನು ಪ್ರೆಸೆಂಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಹಾಂ, ಈಗ ಆ್ಯಕ್ಚುಲಿ ನಮ್ಮದು ಶೂಟಿಂಗ್ ಎಲ್ಲ ಮುಗ್ದ ಮುಗ್ದಿದೆ, ಪೋಸ್ಟ್ ಪ್ರೊಡಕ್ಷನ್ ಸ್ಟೇಜಲ್ಲಿದೆ. ಇವಾಗ ಇನ್ನೇನು ಶುರು ಆಗ್ತಾ ಇದೆ. ಒಂದು ಎರಡೂವರೆ ಮೂರು ತಿಂಗಳು ನಮಗೆ ಬೇಕಾಗುತ್ತೆ ಮುಗ್ಸೋಕ್ಕೆ.
ನೀವಿಬ್ರು ಡೈರೆಕ್ಟರ್ಸ್ ಅಲ್ಲದೆ ಮೇನ್ ಆಕ್ಟರ್ಸ್ ಹೌದು.
ಇವನು ಮೇನ್ ಲೀಡ್ ಮಾಡಿದ್ದಾನೆ ತೇಜಸ್. ಆ, ನಾವಿಬ್ಬರು ಡೈರೆಕ್ಟ್ ಮಾಡಿದ್ದೀವಿ. ನಾನು MayurAmbekallu, ನಾನು ಮ್ಯೂಸಿಕ್ ಮಾಡಿದ್ದೀನಿ.